స్యామి మయా దత్తం సంగ్రాహకవతాశన అగ్నయే నమః. అగ్నయే స్వాహ. అగ్నయే నమః. అథ మహాగణాధిపతి ప్రసాద ప్రసిద్ధ్యర్థే హవనే వినియోగః.
మగోళ్ళు మాత్రం మోకాలు చేయండి, ఆ పేలలు పక్కన పెట్టండి.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವಾಣಿಶ್ರೀ ಅಂತ. ನಮ್ಮ ಯಜಮಾನ್ರ ಹೆಸರು ಲಕ್ಷ್ಮೀನಾರಾಯಣ ಗುಪ್ತಾ ಅಂತ. ಎಲ್ಲರೂ ಇದು ಲೋಕ ಕಲ್ಯಾಣಕ್ಕಾಗಿ ಎಲ್ಲ ಭಕ್ತಾದಿಗಳು, ಎಲ್ಲ ವಾಲಂಟಿಯರ್ಸ್, ಡೈರೆಕ್ಟರ್ಸ್ ಎಲ್ಲ ಸಂಕಲ್ಪ ಮಾಡಿದ್ವಿ. ಅದರಿಂದ ಈಗ ಪ್ರತ್ಯಂಗ ದೇವತಾ ಪೂಜೆ ಮಾಡಿಸ್ಬೇಕು ಅಂತ ಏಕೆ ಅಂದ್ಕೊಂಡಿದ್ವಿ ಅಂದರೆ, ಎಲ್ಲ ಕಡೆನೂ ದುಷ್ಟಾಚಾರ, ಒಬ್ಬರು ನೋಡಿದ್ರೆ ಒಬ್ಬರಿಗೆ ಅಸೂಯೆ, ಈ ಥರ ಇರೋದ್ರಿಂದ ಆ ಥರ ಯಾವುದು ನಮ್ಮ ಊರಲ್ಲಿ ಇರಬಾರ್ದು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿಸ್ತಾ ಇದ್ದೀವಿ. ಇದನ್ನು ಎಲ್ಲ ಒಂದು ಮಂತ್ರ ಕೊಟ್ಟಿದ್ರು. ಆ ಮಂತ್ರನ ಎಲ್ಲ ಭಜನಾ ಮಂಡಳಿಯವರು, ಎಲ್ಲ ಭಕ್ತಾದಿಗಳು ಸಾವಿರಗಟ್ಟಲೆ ಮಾಡಿ ನಮಗೆ ಹರಕೆ ಕೊಟ್ಟಿದ್ದಾರೆ. ಅದನ್ನೇ ನಾಳೆ ಸ್ವಾಮಿಗಳ ಮುಖಾಂತರ ಅದನ್ನು ನಾಳೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಚೆನ್ನಾಗಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು.
ಹಾಂ, ನೀವು ಹೇಳಿ.
ಪ್ರತಿ ವರ್ಷ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ದೀಪಕ್ ಅಂತ, ನಮ್ಮ ಮನೆಯವರು ವೀಣಾ ಅಂತ. ಪ್ರತಿ ವರ್ಷ ಸಂತೋಷಿ ಮಾತಾ ಕೃಪೆಯಿಂದ, ಆಶೀರ್ವಾದ, ಪ್ರತಿ ವರ್ಷ ಪೂಜೆ ಮಾಡ್ತಾ ಇದ್ದೀವಿ. ನಮಗೆ ಮನುಷ್ಯನ ಭಗವಂತ ಮನಃಶಾಂತಿ, ಸಂತೋಷ ಎಲ್ಲ ಕೊಟ್ಟಿದ್ದಾನೆ. ಅದರಿಂದ ಪ್ರತಿ ವರ್ಷವೂ ನಾವು ಅವ್ರು ಕೇಳೋಕ್ಕಿಂತ ಮುಂಚೆನೇ ನಾವೇ ಮನಸ್ಸು ಇಚ್ಛೆಯಿಂದ ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಥರನೇ ಸಂತೋಷಿ ಮಾತಾ ಧ್ಯಾನ ಮಾಡಿ ಸಂತೋಷ ಪಡಲಿ, ಆರೋಗ್ಯ ಸಿಗಲಿ ಅಂತ ನನ್ನ ಒಂದು ಇಚ್ಛೆ.
ಅಲ್ಲೇ ಅಲ್ಲೇ ಇದ್ದಾರೆ.
ಮ್ಯಾನೇಜರ್ ಇಲ್ಲೇ ಇದಾರಪ್ಪ.
ಗುರುಭ್ಯೋ ನಮಃ. ಹರಿ ಓಂ. ಈ ದಿನ ಇದೇ ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿ ನೆಲೆಸಿರ್ತಕ್ಕಂಥ ಸರ್ವಸಿದ್ಧಿ ಗಣಪತಿ ಸುಬ್ರಹ್ಮಣ್ಯ ಸದ್ಗುರು ಸಾಯಿನಾಥ ಸಂತೋಷಿ ಮಾತಾ ದೇವಾಲಯದ 16ನೇ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ಈ ದಿನ ವಿಶೇಷವಾಗಿ ಲೋಕ ಕಲ್ಯಾಣಾರ್ಥವಾಗಿ ಗಣಪತಿ ಪ್ರಾರ್ಥನೆ, ಸ್ವಸ್ತಿ ವಾಚನೆ ಮುಖಾಂತರ ನವಗ್ರಹ ಆರಾಧನೆ, ಕಲಶ ಸ್ಥಾಪನೆಯಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಮಹಾಗಣಪತಿ ಹೋಮ, ಆದಿತ್ಯಾದಿ ನವಗ್ರಹ ಪುರಸ್ಸರ ಹೋಮ ಪ್ರಾರಂಭ ಆಗುತ್ತೆ. ಅದೇ ಥರ ವಿಶೇಷವಾಗಿ ಇರುತ್ತಾ ಇವಾಗ ಈ ವರ್ಷ ಏನಪ್ಪ ಅಂದರೆ ಪ್ರತ್ಯಂಗಿರಾ ದೇವಿ ಹೋಮವನ್ನು ಏರ್ಪಡಿಸಲಾಗಿದೆ. ಏತಕ್ಕೋಸ್ಕರ ಅಂದರೆ ಎಲ್ಲಿ ನೋಡಿದ್ರೆ ಈ ಓಬಿಚಾರ ಅಭಿಚಾರ ಎಲ್ಲಿ ಇದಾಗ್ತಾ ಇದೆಯೋ ಆ ದುಷ್ಟ ಏನಿದೆ ಅದು ನಿವಾರಣೆ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಸದ್ಬುದ್ಧಿ ಕೊಡಲಿ ಅಂತ ಪ್ರಾರ್ಥಿಸ್ತಾ ಲೋಕ ಕಲ್ಯಾಣಾರ್ಥವಾಗಿ ನಾಳೆ ಬೆಳಿಗ್ಗೆ 6 ಗಂಟೆಗೆ ಸುಮಾರು ಸುಹಾಸಿನಿಯಿಂದ ಪ್ರತ್ಯಂಗಿರಾ ದೇವಿ ಪೂಜೆ ಪ್ರಾರಂಭ ಆಗುತ್ತೆ ಬೆಳಿಗ್ಗೆ 6 ಗಂಟೆಗೆ. ತದನಂತರ ಗಣಪತಿ ಪುರಸ್ಸರ ಮತ್ತು ಪ್ರತ್ಯಂಗಿರಿ ದೇವ ಹೋಮ ಪ್ರಾರಂಭ ಆಗುತ್ತೆ. ವಿಶೇಷವಾಗಿ ಈ ಪ್ರತ್ಯಂಗಿರಿ ದೇವ ಹೋಮಕ್ಕೆ ಮೆಣಸಿನಕಾಯಿ ಬಳಸಲಾಗುತ್ತೆ. ಯಾವುದೇ ಥರವಾದ ಈ ಓಬಿಚಾರ ಅಂತ ಏನಿರ್ತೀವಿ, ಆ ದುಷ್ಟಗ್ರಹ ಏನೇ ಇರುತ್ತೆ ಅದು ನಿವಾರಣೆ ಆಗಲಿ, ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರೂ ಸುಖವಾಗಿರಲಿ, ಒಳ್ಳೆ ಮಳೆ ಬೆಳೆಯಾಗಿ ಎಲ್ರಿಗೂ ಸದ್ಬುದ್ಧಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಬಂದು ಈ ಒಂದು ಭಗವತ್ ಕಾರ್ಯದಲ್ಲಿ ಭಾಗವಹಿಸಿ ಆ ಮಹಾಗಣಪತಿ ಸುಬ್ರಹ್ಮಣ್ಯ ಸದ್ಗುರು ಸಾಯಿನಾಥ್ ಸಂತೋಷಿ ಮಾತೆ ಅನುಗ್ರಹ ಪಡೆಯುತ್ತಾ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ನಿರ್ಮಲವಾದ ಚಿತ್ತ ಮನಸ್ಸುಗಳಿಂದ ಆರಾಧನೆ ಮಾಡಿ ಆ ಭಗವತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ.
ನನ್ನ ಹೆಸರು ವೈ ಉಮಾಮೂರ್ತಿ ಅಂತ. ಪ್ರತಿಯೊಂದು ಸಂವತ್ಸರನೂ ವಾರ್ಷಿಕೋತ್ಸವ ಮಾಡ್ತಾ ಇದ್ರು. ತುಂಬ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಇಯರ್ ಮಾಡೋದು ಇನ್ನೊಂದು ಇಯರ್ ಇರೋದಿಲ್ಲ ಅಂತ. ಪ್ರತ್ಯಂಗಿರಿ ಹೋಮ ನಮ್ಮೂರಲ್ಲಿ ಇದೆ ಫಸ್ಟ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಸಂತೋಷ ಆಯಿತು ನನಗೂ. ನಾವು ಇದೇ ಫಸ್ಟ್ ಪೂಜೆ ಕುಯ್ಕೊಳ್ತಾ ಇರೋದು. ತುಂಬ ತುಂಬ ಜನ ಸೇರಿದ್ರು. 108 ಜನ ಕುಯ್ಕೋಬೇಕು ಅಂದ್ಕೊಂಡ್ರೆ ಸುಮಾರು ಒಂದು 500 ಜನ ಸೇರಿದ್ರು. ಇವಾಗ ಎಲ್ಲರೂ 108 ಸಾರಿ ಎಷ್ಟು ನಿಶಬ್ದವಾಗಿ ಎಷ್ಟು ಚೆನ್ನಾಗಾಯಿತು. ತುಂಬ ಸಂತೋಷ. ಸರ್ವೇ ಜನ ಸುಖಿನೋ ಭವಂತು.
ಮಾತ ನಗರದ ಪ್ರಮುಖ ರಸ್ತೆಯಲ್ಲಿ ಹೊಂದಿಕೊಂಡಿರುವ ಶ್ರೀ ಸಂತೋಷಿ ಮಾತಾ ಬಾಬಾ ಸುಬ್ರಹ್ಮಣ್ಯ ಸ್ವಾಮಿ ಗಣಪತಿ ಸಮೇತ ಇರುವ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಈ ದೇವಸ್ಥಾನ ಶುರುವಾದಾಗಿಂದ ಇವತ್ತಿನವರೆಗೂ ವಾಣಕ ಅವರ ಒಂದು ಸಮ್ಮುಖದಲ್ಲಿ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಪ್ರತಿ ವರ್ಷ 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 ಯಾವ ತರ ನಡೀತಾ ಇದೆ ಅಂದ್ರೆ, ಇವರು ಅನ್ಕೊಂಡಕ್ಕಿಂತ ಜೋರಾಗಿ ಕಲೆಕ್ಷನ್ಸು, ದಾನಿಗಳು ಹಂಗೆ ಬರ್ತಾ ಇದ್ದಾರೆ, ಜನನೂ ಹಂಗೆ ಬರ್ತಾ ಇದ್ದಾರೆ. ದೇವ್ರ ಮೇಲೆ ನಂಬಿಕೆ ಇಟ್ಟು ಈ ದೇವಸ್ಥಾನನ ಹಿಂಗೆ ಇಂಪ್ರೂವ್ ಮಾಡಬೇಕು, ಇನ್ನೂ ಈ ತರ ಮೇಲ್ಗಡೆ ಬಿಲ್ಡಿಂಗ್ ಕಟ್ಟಬೇಕು, ಅದರಿಂದ ಇನ್ನೂ ಸ್ವಲ್ಪ ಕಾರ್ಯಗಳೆಲ್ಲ ದೇವ್ರ ಕಾರ್ಯಗಳು ಚೆನ್ನಾಗಿ ನಡೀಬೇಕಂತ ಹೇಳ್ಬಿಟ್ಟು ನಾವು ಕೋರ್ತಾ ಇದ್ವಿ. ಜೈ ಸಂತೋಷಿ ಮಾತಾ.